ಎಲ್ರಿಗೂ ನಮಸ್ಕಾರ ಮಾಧ್ಯಮ ಮಿತ್ರರಿಗೆ. ಯಾಕೆ ಅಂತ ಹೇಳಿದ್ರೆ, ಒಂದು ಸಿನಿಮಾ ರಿಲೀಸ್ ಆಗಬೇಕಾದ್ರೆ ನಿಮ್ಮೆಲ್ಲರ ಸಪೋರ್ಟು ಭಾಳ ಮುಖ್ಯ ಆಗುತ್ತೆ. ಯಾಕಂದರೆ ಎಷ್ಟೋ ಕಡೆ ಕರೆದ್ರೂ ಬರಲ್ಲ. ಅಟ್ಲೀಸ್ಟು ನಮಗೆ ಇಷ್ಟೊಂದು ಸಪೋರ್ಟಿವ್ ನಿಂತಿದ್ದೀರಲ್ಲ, thank you, thank you so much. Last time press ಮೀಟಲ್ಲಿ ಹೇಳಿದ್ದೀವಿ ಸಿನಿಮಾದಲ್ಲಿ ಏನೇನಿದೆ ಅಂತೆಲ್ಲ. ನಮ್ಮ ಮಾಂತೇಶು ಫಸ್ಟ್ ಬಂದಿದ ತಕ್ಷಣ ಮೈಕ್ ನನ್ನ ಕೈಗೆ ಕೊಡ್ತಾನೆ. ಯಾಕೆ ಅಂತ ಹೇಳಿದ್ರೆ ಅವನಿಗೆ ಫುಲ್ಲು ನಡುಗ್ತದಂತೆ. ಅದೇನು ಯಾವಾಗಲೂ ಹಂಗೆ ಅಂತಾನೆ. ಅಲ್ಲ, ನಾನು ಸ್ಟಾರ್ಟಿಂಗ್ ಟ್ರಬಲ್ ಹಳೇ ಚೇತಕ್ ಗಾಡಿ ಇದ್ದಂಗೆ, ಒಂದು ಸ್ವಲ್ಪ ಕಿಕ್ ಕೊಡೋದು ಆದಮೇಲೆ ಸ್ಟಾರ್ಟ್ ಆಗುತ್ತೆ ಅಂತ. ಅದಕ್ಕೆ ಫಸ್ಟು ನನಗೆ ಕೊಟ್ಬಿಟ್ಟ. ಸೊ ಈ ಸಿನಿಮಾದಲ್ಲಿ ನಿಜವಾಗ್ಲೂ ಯಾವಾಗಲೂ ಹೇಳ್ತಿದ್ದೀನಿ ನಾನು, ಇಷ್ಟು ದಿನ ನಾವು ಏನು ಮಾಧ್ಯಮದಲ್ಲಿ ಕಾಣಿಸ್ಕೊಂಡ್ವಿ, ಟಿ ವಿ ಕಾರ್ಯಕ್ರಮಗಳಲ್ಲಿ, ರಿಯಾಲಿಟಿ ಶೋಗಳಲ್ಲಿ ಕಾಣಿಸ್ಕೊಂಡು ಒಂದು ಬ್ರೇಕ್ ಸಿಕ್ಕಿದೆ. ನಾನು ನಿಜವಾಗ್ಲೂ ಹೇಳ್ತೀನಿ, ಈ ಸಿನಿಮಾದಲ್ಲಿ ಒಬ್ಬ ಕಾಮಿಡಿಯನ್ಗೆ ಬ್ರೇಕ್ ಸಿಗುತ್ತೆ ಅಂದರೆ ಈ ಸಿನಿಮಾದಲ್ಲಿ ನನಗೆ ಸಿಗುತ್ತೆ. ಸೊ ನಿಜವಾಗ್ಲೂ ಅಷ್ಟು ಒಂದು ಸ್ಪೇಸ್ ಸಿಕ್ಕಿದೆ. ಆಮೇಲೆ ಎಲ್ಲ ಕಡೆ ಆ್ಯಕ್ಟ್ ಮಾಡಬೇಕಾದ್ರೂ ಅಷ್ಟೇ, ನವೀನ್ ಸರ್ ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಇನ್ನು ಪ್ರೊಡ್ಯೂಸರ್ ಅಂತೂ ಈ ಜಾಗಕ್ಕೆ ಈ ಐಟಮ್ ಬೇಕಾಗಿರ್ಬೋದು, ಏನೇ ಆದರೂ ಸೂಪರ್ ಸಪೋರ್ಟ್ ಮಾಡಿದ್ದೀರಾ ಮೇಡಮ್. ನಿಜವಾಗ್ಲೂ ನಿಮ್ಮ ಡೆಡಿಕೇಶನ್ನು ಮೆಚ್ಚಲೇಬೇಕು. ಎಲ್ಲೋ ಇಷ್ಟು ಬಜೆಟಲ್ಲಿ ಮಾಡೋಕ್ಕೆ ಹೋಗಿ ಅದು ಇಷ್ಟಾಗೋಗಿದೆ ನಿಮಗೆ. ಆ ರಾಯರು ನಿಮಗೆ ಅಷ್ಟು ದುಡ್ಡನ್ನು ವಾಪಸ್ ಕೊಡಲಿ ಅಂತ ಕೇಳ್ಕೊತೀನಿ. ಜೊತೆಗೆ ಇದೇ ಥರ ಸಿನಿಮಾ ಒಂದು ಐವತ್ತಾದರೂ ಮಾಡಿ ಮೇಡಮ್, ಅಂದರೆ ಬೇರೆ ಬೇರೆ ಕತೆ ಇಟ್ಕೊಂಡು ಮಾಡಿ. ಜೊತೆಗೆ ಏನಂದರೆ, ನಾನು ಈ ಟೀಮ್ ಬಗ್ಗೆ ಯಾವಾಗಲೂ ಹೇಳ್ತಾನೆ ಇರ್ತೀನಿ. ಒಂದು ಸಣ್ಣ ಕ್ಯಾರೆಕ್ಟ್ರೂ ಕಲಾವಿದ್ರನ್ನ ಕರೆಸಿ ಆ್ಯಕ್ಟ್ ಮಾಡಿಸಿದ್ದಾರೆ. ಯಾರೋ ಅಲ್ಲಿ ನಿಂತಿರೋರ್ನ ಕಲ್ ನಿಲ್ಲಿಸ್ಬಿಟ್ಟು ಆ್ಯಕ್ಟ್ ಮಾಡಿಸಿಲ್ಲ. ಯಾಕೆಂದರೆ ಕಲಾವಿದರಿಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ, ಜೊತೆಗೆ ಕಲಾವಿದ್ರಿಗೆ ಕೆಲಸ ಕೊಟ್ಟಿದ್ದಾರೆ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಎಲ್ಲೋ ಏನೋ ಮಾಡಿ ಅಂದರೆ ಇವಾಗೆಲ್ಲ ಒಂದು ಸಣ್ಣ ವೀಡಿಯೋ ವೈರಲ್ ಆಗಿಬಿಟ್ರೆ ಬೆಳಗ್ಗೆಗೆ ಅವ್ರು ಸ್ಟಾರ್ಗಳಾಗ್ಬಿಡ್ತಾರೆ, ಅವ್ರನ್ನ ಸಿನಿಮಾಗಳಲ್ಲಿ ಹಾಕೊಂಡ್ಬಿಡ್ತಾರೆ. ಬಟ್ ನಾವು ರಂಗಭೂಮಿ ಕಲಾವಿದರು, ಒಂದಷ್ಟು ರಿಯಾಲಿಟಿ ಶೋಗಳಲ್ಲಿ ಹದಿನಾಲ್ಕು ವರ್ಷ ಕಷ್ಟಪಟ್ಟು ಇವತ್ತು ಸಿನಿಮಾಗಳಲ್ಲಿ ಕಾಣಿಸ್ಕೊತಾ ಇದ್ದೀವಿ. ಇಂಥ ತಂಡದಿಂದ ನಮ್ಮಂಥವ್ರಿಗೆ ಕೆಲಸ ಸಿಗುತ್ತೆ. Thank you so much sir.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.